ಎಲ್ಲ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ಒಂದು ಕೊಡೆಯು ಸಮ ಅಂತರದಲ್ಲಿ ಎಂಟು ಕಡ್ಡಿಗಳನ್ನು ಹೊಂದಿದೆ. ಓಕೆ, ಚಿತ್ರ ಕೊಟ್ಟಿದ್ದಾರೆ ಇದರಲ್ಲಿ. ಕೊಡೆಯು ನಲವತ್ತೈದು ಸೆಂಟಿಮೀಟರ್ ತ್ರಿಜ್ಯವಿರುವ ಚಪ್ಪಟೆಯಾದ ವೃತ್ತ ಎಂದು ಭಾವಿಸಿ. ಈ ರೀತಿಯಲ್ಲಿ ಅದಂತ ತಗೊಳ್ಳೋಣ. ತ್ರಿಜ್ಯ ಎಷ್ಟಂತ ಕೊಟ್ಟಿದ್ದಾರೆ ಇಲ್ಲಿ? Forty five centimetre. ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣ ಕಂಡುಹಿಡಿಬೇಕು. ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣ ಅಂತಂದ್ರೆ ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತ ಅರ್ಥ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತಂದ್ರೆ ನಮಗೆ ಎರಡು ಅಂಶಗಳ ಅವಶ್ಯಕತೆ ಇದೆ. ಒಂದು ಕೋನ ಅಂದರೆ ತೀಟ, ಇನ್ನೊಂದು ತ್ರಿಜ್ಯ. ನಮ್ಮ ಪ್ರಶ್ನೆಯಲ್ಲಿ ತ್ರಿಜ್ಯ ಕೊಟ್ಟಿದ್ದಾರೆ, ಕೋನ ನಾವು ಕಂಡುಹಿಡ್ಕೊಳ್ಬೇಕು. ಕೋನ ಕಂಡುಹಿಡಿಬೇಕಾಗಿತ್ತು ಅಂತಂದ್ರೆ ನಾವು ಮೊದಲೇ ಹೇಳಿದ ಹಾಗೆ theta is equal to three sixty divided by N ಅಂತೀವಿ. ಇಲ್ಲಿ ಎನ್ ಅಂತಂದ್ರೆ ಅರ್ಥ ಏನು ಅಂತಂದ್ರೆ ಒಟ್ಟು ತ್ರಿಜ್ಯಾಂತರ ಖಂಡಗಳು, ಒಟ್ಟು ತ್ರಿಜ್ಯಾಂತರ ಖಂಡಗಳ ಸಂಖ್ಯೆ, ಅದಕ್ಕೆ ನಾವು ಎನ್ ಅಂತ ತಗೊಳ್ತೀವಿ. ಎಷ್ಟು ತ್ರಿಜ್ಯಾಂತರ ಖಂಡಗಳಾಗ್ತಾವ ಅಂತಂದ್ರೆ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಎಂಟು ತ್ರಿಜ್ಯಾಂತರ ಖಂಡ ಆಗ್ತಾವ. ಅದಕ್ಕಾಗಿ ಎನ್ ವ್ಯಾಲ್ಯೂ ಎಂಟು ಅಂತ ತಗೊಳ್ತೀವಿ. ಸರಿ, ಛೇದ ಹೊಡೆಯೋಣದಕ್ಕೆ ನಾಲ್ಕರಿಂದ ಹೊಡ್ಲ ನಾಲ್ಕೆರಡ್ಲೆ ಎಂಟು, ನಾಲ್ಕು ಒಂಬತ್ತಲೆ ಮೂವತ್ತಾರು, ಸೊನ್ನೆಗೆ ಸೊನ್ನೆ, ಮತ್ತು ಎರಡು ಒಂದ್ಲೆ ಎರಡು ನಾಲ್ಕಲೆ ಎಂಟು, ಆಮೇಲೆ ಎಂಟು ಐತಂದ್ರೆ ಹತ್ತು ಐತಲ್ಲ, ಎರಡು ಐದಲೆ ಹತ್ತು, ಎಷ್ಟೈತಿದು? ನಲವತ್ತೈದು ಡಿಗ್ರಿ. ಅಂದರೆ ತೀಟಾ ವ್ಯಾಲ್ಯೂ ಎಷ್ಟಾಯಿತು? ಫಾರ್ಟಿ ಫೈವ್ ಡಿಗ್ರಿ ಆಯಿತು. ಸರಿನಾ? ತೀಟಾ ಗೊತ್ತಾಗ್ಬಿಡುತ್ತಾ? ತ್ರಿಜ್ಯ ಅಂತ ಕೊಟ್ಟಿದ್ದಾರೆ. ತ್ರಿಜ್ಯ ಎಷ್ಟಿದೆ ಅಂತಂದ್ರೆ ತ್ರಿಜ್ಯ ಇದು ಆರ್ ಅಂತ ತಗೊಳ್ತೀವಿ. ಎಷ್ಟಿದೆ? ಫಾರ್ಟಿ ಫೈವ್ ಸೆಂಟಿಮೀಟರ್ ಇದೆ. ತ್ರಿಜ್ಯ ಫಾರ್ಟಿ ಫೈವ್ ಸೆಂಟಿಮೀಟರ್. ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣ ಅಂದ್ರೆ ಅರ್ಥ ಅದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಕ್ಕೆ ಈಕ್ವಲ್ ಅಂತ. ಓಕೆ, ಎರಡು ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣ ವಿಸ್ತೀರ್ಣ ಎದಕ್ಕೆ ಈಕ್ವಲ್ ಆಗತ್ತದು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಕ್ಕೆ ಈಕ್ವಲ್. ಹೌದಾ? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಕ್ಲಿಯರ್? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ ಗೊತ್ತಾ? ಏನು? Theta divided by three sixty into pi r square, ಇದು ಸೂತ್ರ. ಓಕೆ, ಇದರಲ್ಲಿ ಬೆಲೆ ಆದೇಶ ಮಾಡೋಣ. ತೀಟಾ ಅಂದರೆ ಎಷ್ಟು ಹೋಗ್ಬೇಕಂತ ಹೇಳಿವಿ? ನಲವತ್ತೈದು ಡಿವೈಡೆಡ್ ಬೈ ಇದು three sixty, pi value twenty two by seven ಅಂತ ತಗೊಳ್ಳೋಣ.
ತ್ರಿಜ್ಯ ಎಷ್ಟಂತ ತೊಗೊಳ್ಬೇಕು? ಫಾರ್ಟಿ ಫೈವ್ ಸ್ಕ್ವೇರ್ ಅಂದರೆ ನಲವತ್ತೈದು ಗುಣಿಲೆ ನಲವತ್ತೈದು ಅಂತ ತಗೊಳ್ತೀವಿ. ಸರಿ, ಯಾವ ಛೇದ ಹೋಗುತ್ತೆ ಅದನ್ನು ಛೇದ ಹೊಡಿಬೇಕು. ಈಗ ಒಂಬತ್ತರಿಂದ ಹೋಗುತ್ತಾ? ಒಂಬತ್ತೈದಲೆ ನಲವತ್ತೈದು, ಒಂಬತ್ನಾಲ್ಕಲೆ ಮೂವತ್ತಾರು, ಸೊನ್ನೆ. ಸರಿ, ಮತ್ತು ಐದರಿಂದ ಐದು ಒಂದಲೆ ಐದು ಎಂಟ್ಲೆ ನಲವತ್ತು, ಮತ್ತು ಎರಡರಿಂದ ಹೋಗುತ್ತಾ? ಹ್ಞೂ, ಎರಡು ಒಂದಲೆ ಎರಡು ಒಂದಲೆ ಎರಡು ನಾಲ್ಕಲೆ ಎಂಟು. ಸರಿ, ಮತ್ತೇನು ಉಳೀತು? Is equal to ಹನ್ನೊಂದು ಗುಣಿಲೆ ನಲವತ್ತೈದು ಇಂಟು ನಲವತ್ತೈದು ಡಿವೈಡೆಡ್ ಬೈ ನಾಲ್ಕು ಗುಣಿಲೆ ಏಳು. ಅಂಶಕ್ಕೆ ಅಂಶ ಗುಣಾಕಾರ ಮಾಡೋಣ, ಛೇದಕ್ಕೆ ಛೇದ ಗುಣಾಕಾರ ಮಾಡ್ಕೊಳ್ಳೋಣ, ಯಾವ ಛೇದ ಅಂತ ಹೋಗೋದಿಲ್ಲಲ್ಲ. Is equal to ಇದು ಹನ್ನೊಂದಕ್ಕೆ ಹನ್ನೊಂದು, ನಲವತ್ತೈದು ಗುಣಿಲೆ ನಲವತ್ತೈದು ಮಾಡ್ಕೊಳ್ಳೋಣ. ಐದು ಎರಡು ಹತ್ತು ಎರಡು ಎಷ್ಟು? Two zero two five, two zero two five divided by ನಾಲ್ಕು ಏಳು ಇಪ್ಪತ್ತೆಂಟು. ಈಗ ಇದಕ್ಕೆ ಹನ್ನೊಂದರಿಂದ ಗುಣಾಕಾರ ಎಷ್ಟಾಯಿತು? Triple two seven five, two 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 seven five divided by twenty eight. ಇಷ್ಟು ಚದರ ಸೆಂಟಿಮೀಟರ್. ಪ್ರತಿ ಎರಡು ಅನುಕ್ರಮ ಕಡ್ಡಿಗಳ ನಡುವಿನ ವಿಸ್ತೀರ್ಣ ಎಷ್ಟಾಗತ್ತಂತಂದ್ರೆ ಇಪ್ಪತ್ತೆರಡು ಸಾವಿರ ಎರಡುನೂರ ಎಪ್ಪತ್ತೈದು ಬೈ ಟ್ವೆಂಟಿ ಏಯ್ಟ್ ಚದರ ಸೆಂಟಿಮೀಟರ್ ಇಷ್ಟು ವಿಸ್ತೀರ್ಣವನ್ನು ಹೊಂದಿರುತ್ತೆ. ಓಕೆ, ಒಂದು ಕಾರಿಗೆ ಒಂದರ ಮೇಲೊಂದು ಅತಿಕ್ರಮಿಸದಂತಿರುವ ಎರಡು ಗಾಜೊರೆಸುವ ಉಪಕರಣಗಳದಾವು. ಗಾಜೊರೆಸುವಂಥ ಉಪಕರಣ ನೋಡಿವಲ್ಲ ಇದನ್ನು. ಪ್ರತಿಯೊಂದು ಗಾಜೊರೆಸುವ ಉಪಕರಣವು ಇಪ್ಪತ್ತೈದು ಸೆಂಟಿಮೀಟರ್ ಉದ್ದದ ಬ್ಲೇಡನ್ನು ಹೊಂದಿದ್ದು ನೂರ ಹದಿನೈದು ಡಿಗ್ರಿ ಕೋನದಲ್ಲಿ ಒರೆಸುತ್ತದೆ. ಓಕೆ, ಬ್ಲೇಡ್ಗಳು ಒಂದು ಬಾರಿ ಜಾರಿದಾಗ ಸ್ವಚ್ಛಗೊಳಿಸುವ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಇಪ್ಪತ್ತೈದು ಸೆಂಟಿಮೀಟರ್ ಉದ್ದದ ಬ್ಲೇಡು ಅಂದರೆ ಅದು ತ್ರಿಜ್ಯ ಅಂತ ತಗೊಳ್ಬೇಕು ನಾವು. ತ್ರಿಜ್ಯ ಎಷ್ಟು? ಇಪ್ಪತ್ತೈದು ಸೆಂಟಿಮೀಟರ್. ಇನ್ನೊಂದು ಕೋನ ತೀಟ ಎಷ್ಟು ಅಂತಂದ್ರೆ ನೂರ ಹದಿನೈದು ಡಿಗ್ರಿ. ಅವು ಒಂದು ಬಾರಿ ಜಾರಿದಾಗ ಸ್ವಚ್ಛಗೊಳಿಸುವ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕು. ಅರ್ಥ ಇದೆ ಅಲ್ಲ? ಹೀಗೇನಂತಂದ್ರೆ ಅದ ಅಂತ ತಿಳ್ಕೊಳ್ಳಿ. ಇಲ್ಲಿ ಬ್ಲೇಡ್ ಈ ಟೈಪ್ ಇದೆ, ಇನ್ನೊಂದು ಬ್ಲೇಡು ಈ ಟೈಪ್ ಇದೆ. ಇದು ನೂರ ಹದಿನೈದು ಡಿಗ್ರಿ ಅಂತ ತಗೊಳ್ಳಿ ಸದ್ಯಕ್ಕೆ. ನೂರ ಹದಿನೈದು ಡಿಗ್ರಿ, ಇದನ್ನು ನೂರ ಹದಿನೈದು ಡಿಗ್ರಿನಲ್ಲಿ ಒರೆಸ್ತವೆ ಇವು ಕಂಪ್ಲೀಟಾಗಿ ನೂರ ಹದಿನೈದು ಡಿಗ್ರಿನಲ್ಲಿ ಒರೆಸ್ತವೆ, ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಆಗೋದಿಲ್ಲ. ಓಕೆ, ಹಿಂಗೆ. ಹಾಗಾಗಿ ಅದು ಒಂದು ಬಾರಿಗೆ ಬ್ಲೇಡ್ಗಳು ಒಂದು ಬಾರಿ ಜಾರಿದಾಗ ಸ್ವಚ್ಛಗೊಳಿಸುವ ಭಾಗ ಅಂತ ಕಂಡುಹಿಡಿಬೇಕು ಅಂತಂದ್ರೆ ಇದನ್ನು ಕಂಡುಹಿಡಿಬೇಕು, ಪ್ಲಸ್ ಇದನ್ನು ಸೇಮ್ ಇರ್ತಾವೆ, ಒಂದೇ ಬಾರಿಗೆ ಏನಂದ್ರೆ ಅವು ಸ್ವಚ್ಛಗೊಳಿಸ್ತವೆ. ಓಕೆ, ಅಂದ್ರೆ ಎಷ್ಟು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕಾಗತ್ತೆ ನಾವು? ನೂರ ಹದಿನೈದು ಡಿಗ್ರಿ ಇದು. ಹ್ಞೂ ನೂರ ಹದಿನೈದು ಅಂತ ಹಿಂಗಿನ್ನ ತಗೊಳ್ಬೇಕಾ ಇದನ್ನು. ಓಕೆ, ಅಂದ್ರೆ ಇದನ್ನು ಕಂಪ್ಲೀಟ್ ಬರೀಲಿ. ಒಂದು ಬಾರಿ ಜಾರಿದಾಗ ಸ್ವಚ್ಛಗೊಳಿಸುವ ಭಾಗದ ವಿಸ್ತೀರ್ಣ, ಒಂದು ಬಾರಿ ಬ್ಲೇಡ್ಗಳು ಅಂದ್ರೆ ಇಲ್ಲಿ ಎರಡು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ ಅಂತ ಅರ್ಥ ಅದ. ಒಂದು ಕಡ್ಡಿದು ಇದು ಒಂದು ಬ್ಲೇಡ್ದು ಏನಂತಂದ್ರೆ ಒಂದು ತ್ರಿಜ್ಯಾಂತರ ಖಂಡ, ಇನ್ನೊಂದು ಬ್ಲೇಡ್ದು ಇನ್ನೊಂದು ತ್ರಿಜ್ಯಾಂತರ ಖಂಡ ಉಂಟಾಗುತ್ತೆ. ಅದಕ್ಕೆ ಟೂ ಇಂಟು ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ ಅಂತ ಬರೆಯೋಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತ ಬರ್ಕೊಳ್ತೀನಿ. Is equal to ನೋಡಿ ಟೂ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಫಾರ್ಮುಲಾ ಏನು? Theta divided by three sixty into pi r square ಅಂತಿದೆ. ಓಕೆ, ಬೆಲೆ ಆದೇಶ ಮಾಡೋಣ ಇದರಲ್ಲಿ. ಇಲ್ಲಿ ಟೂ ಥೀಟಾ ಅಂದರೆ ಎಷ್ಟು ತೊಗೊಂಡಿವಿ ನಾವು? ನೂರ ಹದಿನೈದು ಡಿಗ್ರಿ, ಇದು ತ್ರೀ ಸಿಕ್ಸ್ಟಿ, ಪೈ ಅಂದರೆ ಟ್ವೆಂಟಿ ಟೂ ಬೈ ಸೆವೆನ್, ತ್ರಿಜ್ಯ ಎಷ್ಟು? ಇಪ್ಪತ್ತೈದು, ಸ್ಕ್ವೇರ್ ಇದೆ, ಅದಕ್ಕೆ ಇಪ್ಪತ್ತೈದು ಇಂಟು ಇಪ್ಪತ್ತೈದು ಅಂತ ಬರ್ಕೊಳ್ತೀನಿ. ಕ್ಲಿಯರ್? ಯಾವ ಛೇದ ಹೋಗುತ್ತೆ ಅದನ್ನು ಛೇದ ಹೊಡಿಬೇಕು. ಈಗ ನೋಡಿ, ಐದರಿಂದ ಹ್ಞೂ ಹ್ಞೂ ಐದೊಳ್ಳೆ ಮೂವತ್ತೈದು, ಐದೆರಡಲೆ ಹತ್ತು, ಆಮೇಲೆ ಐದೆರಡಲೆ ಹತ್ತು, ಐದೆರಡಲೆ ಹತ್ತು ಒಂದು ಉಳಿತು ಹದಿನೈದು ಆಯಿತು, ಐದು ಮೂರಲೆ ಹದಿನೈದು. ನೆಕ್ಸ್ಟು ಇದರಿಂದ ಇದು ಎರಡು ಒಂದಲೆ, ಇದು ಎರಡು ಒಂದಲೆ, ಇದು ಎರಡು ಮೂರಲೆ ಆರು, ಎರಡು ಆರಲೆ ಹನ್ನೆರಡು, ಮತ್ತು ಎರಡು ಒಂದಲೆ ಎರಡು ಒಂದಲೆ ಎರಡು ಹದಿನೆಂಟಲೆ. ಓಕೆ, ಮತ್ತೆ ಯಾವ ಛೇದ ಹೋಗುತ್ತಾ? ಇಲ್ಲ. ಏನೇನು ಉಳೀತು ನೋಡಿ, ಈಗ ಉಳಿದದ ಅಂಶವನ್ನು ಬರ್ಕೊಳ್ತೀನಿ. ಓನ್ಲಿ ಕ್ಯಾಲ್ಕುಲೇಷನ್ ಪಾರ್ಟ್ ಇದೆ ಅಷ್ಟೇ, ಇದು ಈಸಿ ಅದ, ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದಷ್ಟೇ. ಇಪ್ಪತ್ತ್ಮೂರು ಗುಣಿಲೆ ಹನ್ನೊಂದು ಗುಣಿಲೆ ಇಪ್ಪತ್ತೈದು, ಇಪ್ಪತ್ತೈದು ಅಂದ್ರೆ ಆರುನೂರ ಇಪ್ಪತ್ತೈದು ಬರೆದು ಬಿಡಲಿ, ಡಿವೈಡೆಡ್ ಬೈ ಹದಿನೆಂಟು ಗುಣಿಲೆ ಏಳು, ಹದಿನೆಂಟು ಗುಣಿಲೆ ಏಳು. ಓಕೆ, ಆಮೇಲೆ ಏಳೆಂಟ್ಲೆ ಐವತ್ತಾರು, ಏಳೊಂದಲೆ ಏಳು ಹನ್ನೆರಡು, ನೂರ ಇಪ್ಪತ್ತಾರು ಆಯ್ತಿದು. ಮತ್ತು ಎರಡುನೂರ ಐವತ್ತ್ಮೂರು ಗುಣಿಲೆ ಆರುನೂರ ಇಪ್ಪತ್ತೈದು ಗುಣಾಕಾರ ಮಾಡಬೇಕು. ಎರಡುನೂರ ಐವತ್ತ್ಮೂರು ಗುಣಿಲೆ ಆರುನೂರ ಇಪ್ಪತ್ತೈದು ಗುಣಾಕಾರ ಮಾಡಬೇಕು. ಗುಣಾಕಾರ ಮಾಡಿದರೆ ಎಷ್ಟಾಗತ್ತೆ? One five two five divided by ಇದು ಒನ್ ಟೂ ಸಿಕ್ಸ್, ಇಷ್ಟು ಚದರ ಸೆಂಟಿಮೀಟರ್.
ಓಕೆ, ಎಷ್ಟೇ ಏನಂತಂದ್ರೆ one five eight one two five divided by one twenty six ಚದರ ಸೆಂಟಿಮೀಟರ್ ಅಂತ ಆಗುತ್ತೆ. ನೀರಿನ ಒಳಭಾಗದಲ್ಲಿರುವ ಬಂಡೆಗಳ ಬಗ್ಗೆ ಎಚ್ಚರಿಸಲು ಒಂದು ದೀಪಸ್ತಂಭವು ಎಂಬತ್ತು ಡಿಗ್ರಿ ಕೋನವನ್ನು ಎಂಬತ್ತು ಡಿಗ್ರಿ ಕೋನವಿರುವ ತ್ರಿಜ್ಯಾಂತರ ಖಂಡದಲ್ಲಿ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ದೂರಕ್ಕೆ ಕೆಂಪು ಬೆಳಕನ್ನು ಹರಡುತ್ತದೆ. ಹಡಗುಗಳನ್ನು ಎಚ್ಚರಿಸುವ ಈ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ನಿಮ್ಮ ಪುಸ್ತಕದಲ್ಲಿ ಪೈ ಬೆಲೆ ಕೊಟ್ಟಿಲ್ಲ, ಪೈ ಅಂತಂದರೆ ತ್ರೀ ಪಾಯಿಂಟ್ ಒನ್ ಫೋರ್ ಅಂಥೇಳಿ ಬಳಸ್ಕೊಳ್ಬೇಕು. ಓಕೆ, ಇದು ಪ್ರಶ್ನೆ ಹೀಗೆ ಅರ್ಥ ಮಾಡ್ಕೊಳ್ಳೋಣ. ನೀರಿನ ಒಳಭಾಗದಲ್ಲಿರುವ ಬಂಡೆಗಳ ಬಗ್ಗೆ ಎಚ್ಚರಿಕೆ ಕೊಡಲಿಕ್ಕೆ ಒಂದು ದೀಪಸ್ತಂಭ ಇಟ್ಟರೆ, ಆ ದೀಪಸ್ತಂಭ ಎಂಬತ್ತು ಡಿಗ್ರಿ ಕೋನ ಇರುವಂಥ ತ್ರಿಜ್ಯಾಂತರ ಖಂಡದಲ್ಲಿ ಬೆಳಕನ್ನು ಹರಡುತ್ತದೆ. ಬೆಳಕು ಅಂತ ಇಲ್ಲಿ ಪಾಯಿಂಟ್ ದೀಪಸ್ತಂಭದ ಅಂತ ತಗೊಂಡಿವಿ ಅಂತಂದರೆ ಬೆಳಕು ಈ ರೀತಿಯಲ್ಲಿ ಉಂಟಾಗತ್ತೆ. ಎಷ್ಟು? ಎಂಬತ್ತು ಡಿಗ್ರಿ ಕೋನದಲ್ಲಿ ಅಂತ, ಎಂಬತ್ತು ಡಿಗ್ರಿ ಕೋನ ಅಂತ ತಗೊಳ್ಳೋಣ. ಎಂಬತ್ತು ಡಿಗ್ರಿ ಕೋನದಲ್ಲಿ, ಇದು ಎಂಬತ್ತು ಡಿಗ್ರಿ ಕೋನದಲ್ಲಿ ಈ ತ್ರಿಜ್ಯಾಂತರ ಖಂಡದ ದೂರಕ್ಕೆ ಎಷ್ಟು ದೂರ ಅಂತಂದರೆ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್. ಇದನ್ನು ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿ ಬೆಳಕನ್ನು ಹರಡುತ್ತದೆ. ಓಕೆ, ಹಾಗಾದ್ರೆ ಈ ಭಾಗದ ವಿಸ್ತೀರ್ಣ ಅಂದರೆ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟು ಅಂತ ಕಂಡುಹಿಡಿಬೇಕು. ಓಕೆ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂತಂದ್ರೆ ನಮಗೆ ಬೇಕಾಗಿರುವಂಥ ಅಂಶಗಳು ಒಂದು ಕೋನ ಬೇಕು, ಇನ್ನೊಂದು ತ್ರಿಜ್ಯ ಬೇಕು. ಹೌದಾ? ತ್ರಿಜ್ಯ ಬೇಕಾಗಿರುತ್ತೆ. ಇಲ್ಲಿ ಕೋನ ಎಷ್ಟು ಕೊಟ್ಟರ ಅಂತಂದ್ರೆ ಎಂಬತ್ತು ಡಿಗ್ರಿ, ತ್ರಿಜ್ಯ ಎಷ್ಟಿದೆ ಅಂತಂದ್ರೆ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್. ಇದನ್ನೇ ನಾವು ಹೀಗೂ ಬರ್ಕೊಳ್ಬೋದು, ನೂರ ಅರವತ್ತೈದು ಬೈ ಟೆನ್ ಕಿಲೋಮೀಟರ್ ಹೀಗೂ ಬರೀಬೋದು. ಓಕೆ, ಈಗ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯುವಂಥ ಸೂತ್ರ ಬರಿತೀನಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಫಾರ್ಮುಲಾ ಏನಿದೆ? Theta divided by three sixty into pi r square ಅಂತದೆ. ಓಕೆ, ಬೆಲೆ ಆದೇಶ ಮಾಡೋಣ. ಇದರಲ್ಲಿ ತೀಟಾ ಅಂತಂದ್ರೆ ಎಷ್ಟಿದೆ? ತೀಟಾ ಅಂತಂದ್ರೆ ಇಲ್ಲಿ ಎಂಬತ್ತು ಡಿಗ್ರಿ, ಇದು ತ್ರೀ ಸಿಕ್ಸ್ಟಿ ಇಂಟು ಪೈ ಅಂದರೆ ಎಷ್ಟು ತೊಗೊಳ್ಬೇಕು? Three point one four. ಆಮೇಲೆ ತ್ರಿಜ್ಯ ಎಷ್ಟದ? ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ಕಿಲೋಮೀಟ್ರ್ ಇದ್ದನ್ನು ನಾನು ಒನ್ ಸಿಕ್ಸ್ಟಿ ಬೈ ಟೆನ್ ಅಂತ ಬರ್ಕೊಂಡಿನಿ. One sixty five by ten square ಇರೋದ್ರಿಂದ ಇದಕ್ಕೆ ಎರಡು ಸಲ ಬರ್ಕೊಳ್ಳೋಣ. ಓಕೆ, ಈಗ ನೋಡಿ, ಸೊನ್ನೆ ಸೊನ್ನೆ ಕ್ಯಾನ್ಸಲು, ಆಮೇಲೆ ನಾಲ್ಕರಿಂದ ನಾಲ್ಕೆರಡಲೆ ಎಂಟು, ನಾಲ್ಕೊಂಬತ್ತಲೆ ಮೂವತ್ತಾರು, ಯಾವ ಕ್ಯಾನ್ಸಲ್ ಆಗ್ತಾವೆ ಅದನ್ನು ಛೇದ ಹೊಡಿಬೇಕು, ಸರಿನಾ? ಮತ್ತು ಮೂರು ಮೂರಲೆ ಒಂಬತ್ತು, ಮೂರೈದಲೆ ಹದಿನೈದು, ಮೂರೈದಲೆ ಹದಿನೈದು ಆಯಿತು. ಮತ್ತಿದು ಮೂರರಿಂದ ಮೂರೈದಲೆ ಹದಿನೈದು, ಮೂರೈದಲೆ ಹದಿನೈದು ಆಯಿತು, ಸರಿ. ಎರಡು ಒಂದಲೆ ಎರಡು, ಎರಡು ಐದಲೆ ಹತ್ತು, ಮತ್ತು ಐದು ಒಂದಲೆ ಐದು, ಐದು ಒಂದಲೆ ಐದು ಒಂದಲೆ ಆಯಿತು, ಸರಿನಾ? ಮತ್ತೆ ನೋಡಿ, ಐದರಿಂದ ಐದೆರಡಲೆ ಹತ್ತು, ಐದು ಒಂದಲೆ ಐದು ಒಂದಲೆ ಆಯಿತು, ಸರಿನಾ? ನೋಡಿ ಏನೇನು ಉಳೀತು ಇಲ್ಲಿ. ತ್ರೀ ಪಾಯಿಂಟ್ ಒನ್ ಫೋರ್ ಇದ್ದದ್ದನ್ನು ನಾನು ಹೀಗೆ ಬರ್ಕೊಳ್ಳುತ್ತೆ, three one four by hundred ಅಂತ ಬರ್ಕೊಂಡು ಬಿಡ್ತೀನಿ. ಯಾಕಂದರೆ ಎರಡು ಅಂಕಿ ಬಿಟ್ಟು ಬಿಂದು ಇದೆಯಲ್ಲ, ಅದಕ್ಕೆ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿಬಿಡ್ತೀನಿ. ಇಂಟು ಉಳಿದದ್ದೇನಂತಂದರೆ ಹನ್ನೊಂದು ಗುಣಿಲೆ ಹನ್ನೊಂದು ಡಿವೈಡೆಡ್ ಬೈ ಎರಡು. ಮತ್ತು ಇದು ಎರಡು ಇಂಚ್ ಹೋಗುತ್ತೆ, ಎರಡು ಒಂದಲೆ ಎರಡು ಒಂದಲೆ ಎರಡು, ಎರಡು ಐದಲೆ ಹತ್ತು, ಎರಡು ಏಳೆ ಹದಿನಾಲ್ಕು. ಉಳಿದದ್ದು is equal to one fifty seven into ಹನ್ನೊಂದು ಇಂಟು ಹನ್ನೊಂದು ಅಂತಂದರೆ ನೂರ ಇಪ್ಪತ್ತೊಂದು ಡಿವೈಡೆಡ್ ಬೈ ಹಂಡ್ರೆಡ್. ನೂರ ಐವತ್ತೇಳು ಇಂಟು ನೂರ ಇಪ್ಪತ್ತೊಂದು ಗುಣಾಕಾರ ಮಾಡಬೇಕು, ಎಷ್ಟಾಗುತ್ತೆ? One eight double nine seven divided by hundred. Divided by hundred ಇರೋದ್ರಿಂದ ನಾವು ಎರಡು ಸ್ಥಾನ ಬಿಟ್ಟು ಬಿಂದು ಕೊಡೋಣ. ಅಂದ್ರೆ one eight nine point nine seven ಚದರ ಕಿಲೋಮೀಟರ್. ಇಷ್ಟು ಚದರ ಕಿಲೋಮೀಟರ್ನಲ್ಲಿ ಬೆಳಕನ್ನು ಹರಡುತ್ತದೆ. One eighty nine point nine seven ಚದರ ಕಿಲೋಮೀಟರ್. ಓಕೆ, ಅರ್ಥ ಆಯ್ತಾ?